ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ನಾನು ಕೂಡ ಆರಾಮದೇನ್ರಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ರೀ. ಇವತ್ತು ಇಡ್ಲಿಗೆ ರೀ ಬೇಳೆ ಇಲ್ಲದೆ ಯಾವ ಥರ ಸಾಂಬಾರು ಮಾಡ್ಕೋದಂತೇಳಿ ನಿಮ್ಗೆ ತೋರಿಸ್ಕೊಡಾಕತ್ತೀನಿ ರೀ. ಟೇಸ್ಟ್ ಅಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಇತ್ತು ರೀ. ನೀವು ಒಂದು ಸಲ ಈ ಥರ ಮಾಡ್ರಂದ್ರೆ ಪದೇ ಪದೇ ಇದೇ ಥರ ಮಾಡ್ತೀರಿ. ಟೈಮ್ ಕೂಡ ಜಾಸ್ತಿ ತೊಗೊಂಗಿಲ್ಲ ರೀ, ಐದು ನಿಮಿಷ ಒಳಗಂದ್ರೆ ಮಾಡ್ಕೋಬೋದು. ಖಂಡಿತ ನಿಮಗೆ ಕೂಡ ಇಷ್ಟ ಆಗ್ತೈತಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಬರ್ರಿ ಹೆಂಗೆ ಮಾಡೇನಂತ ನಿಮಗೆ ಕೂಡ ತೋರಿಸ್ಕೊಡ್ತೇನೆ ರೀ. ಇವಾಗ ನೋಡ್ರಿ, ನಾನು ಒಂದು ಕುಕ್ಕರ್ ತೊಗೊಂಡೇನಿ. ಅದಕ್ಕೆ ಒಂದು ಎರಡು ದೊಡ್ಡ ಟೊಮೆಟೊ ಹಾಕ್ತಾಯಿದ್ದೀನಿ ಕಟ್ ಮಾಡಿ. ನಿಮ್ಮ ಮನ್ಯಾಗ ಎಷ್ಟು ಜನ ಅದಾರಲ್ಲ ಅಷ್ಟು ನೀವು ನೋಡ್ಕೊಂಡು ಕ್ವಾಂಟಿಟಿನ ಜಾಸ್ತಿ ಮಾಡ್ಬೋದು. ಆಮೇಲೆ ಒಂದು ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ ರೀ. ಖಾರ ಭಾಳ ಐತ್ರಿ ಅದ, ಹಾಗಾಗಿ ನಾನು ಒಂದು ಹಾಕ್ತಾಯಿದ್ದೀನಿ. ಹಾಗೆ ಒಂದು ಆರೇಳು ಬೆಳ್ಳುಳ್ಳಿ ಎಸಳನ್ನು ಹಾಕ್ತಾಯಿದ್ದೀನಿ. ಒಂದು ಎರಡು ಈರುಳ್ಳಿನ ಉದ್ದುದ್ದಾಗಿ ಕಟ್ ಮಾಡಿ, ಎರಡು ಈರುಳ್ಳಿನ ಸಣ್ಣದಾವ್ರಿ, ಹಾಗಾಗಿ ಎರಡು ಹಾಕ್ತಾಯಿದ್ದೀನಿ ನಾನು. ಇವಾಗ ನೋಡ್ರಿ, ಆ ತರಕಾರಿ ಎಲ್ಲ ಮುನುಗು ಅಷ್ಟೆ ನಾವು ನೀರನ್ನು ಇಲ್ಲಿ ಹಾಕಬೇಕು. ನೀವು ಇಲ್ಲಾಂದ್ರೆ ಒಂದು ಪಾತ್ರೆದಾಗ ಕೂಡ ಡೈರೆಕ್ಟ್ ಕೂಡ ಕುದಿಸ್ಕೋಬೋದು ರೀ. ಕುಕ್ಕರ್ದಾಗ ಆದ್ರೆ ಬೇಗನ ಆಗ್ತೈತಿ ಅಂಥೇಳಿ ನಾನು ಕುಕ್ಕರ್ದಾಗ ಎಲ್ಲ ತರಕಾರಿ ಹಾಕೇನಿ. ಒಂದು ಎರಡು ಮೂರು ಸೀಟಿ ಕೂಗಿಸ್ರೆ ಸಾಕ್ರಿ, ಬೇಗನ ಆಗಿಬಿಡ್ತೈತಿ. ಇವಾಗ ನೋಡ್ರಿ, ಒಂದು ನಾನು ಮೂರು ಸೀಟಿ ಕೂಗ್ಸಿದೇನಿ ರೀ. ಇವಾಗ ನಿಮ್ಗೆ ತೆಗೆದು ತೋರ್ಸಕತ್ತೇನಿ. ಮೇಲ್ಗಡೆ ಸೀಟಿದ್ದು ಎಲ್ಲ ಹವೆನ ಬಿಟ್ಬಿಟ್ಟು ಓಪನ್ ಮಾಡಿರಿ. ಇವಾಗ ನೋಡ್ರಿ, ಇನ್ನೂ ಬಿಸಿ ಐತ್ರಿ. ಹಾಗಾಗಿ ನಾನು ಏನು ತರಕಾರಿ ಕುದ್ದೈತ್ರಲ್ಲ ಅದನ್ನೆಲ್ಲ ಒಂದು ಪ್ಲೇಟ್ದಾಗ ಹಾಕಾಕತ್ತೇನಿ. ಸ್ವಲ್ಪ ಇದೇನಾಗ್ಬೇಕಂದ್ರೆ ಆರ್ಬೇಕ್ರಿ. ಬಿಸಿ ಇತ್ತಂದ್ರೆ ಹಾಗೆ ಸಣ್ಣ ಮಾಡ್ಕೋಕ ಆಗಂಗಿಲ್ಲ. ನೋಡ್ಬೋದು, ಆ ನೀರನ್ನು ಚೆಲ್ಬಾರ್ದ್ರಿ, ಹಂಗೆ ಇಟ್ಕೋಬೇಕು. ಆಮೇಲೆ ಅದನ್ನು ಸಾಂಬಾರ್ಕ ಹಾಕಬೇಕು. ಇವಾಗ ನೋಡ್ರಿ, ಇದೆಲ್ಲ ಆರಿದ ನಂತರ ನಾನಿಲ್ಲಿ ನುಣ್ಣಗೆ ರುಬ್ಕೊಂಡೆ ಇಟ್ಕೊಂಡೀನಿ ರೀ. ಸ್ವಲ್ಪ ಟೊಮೆಟೊ ಜಾಸ್ತಿ ಕೆಂಪಿದ್ದು ತಗೋರಿ, ಕಲರ್ ಕೂಡ ಚೆನ್ನಾಗಿ ಬರ್ತೈತಿ. ಇವಾಗ ಇದಕ್ಕೆ ಸ್ವಲ್ಪ ಏನು ಮಾಡ್ಬೇಕಂದ್ರೆ ಇನ್ನು ಒಗ್ಗರಣೆ ಹಾಕೋಣ. ಇವಾಗ ಒಂದು ಪಾತ್ರೆ ತೊಗೊಂಡೇನಿ, ಅದಕ್ಕೆ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೇನಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಆಗೋಟ ಸಾಸಿವೆ ಮತ್ತು ಜೀರಿಗೆ ರೀ. ಇವಾಗ ಇದು ಚಟ್ಪಟ ಅಂದ ನಂತರ ಸ್ವಲ್ಪ ರೀ ಮೆಂತ್ಯಕಾಳು ಭಾಳ ಹಾಕ್ಬೇಡ್ರಿ, ಒಂದು ಸ್ವಲ್ಪ ಒಗ್ಗರಣೆ ಮೆಂತ್ಯಕಾಳು, ಆಮೇಲೆ ಸ್ವಲ್ಪ ಕರಿಬೇವು, ಆಗ ಒಂದು ನಾಲ್ಕೈದು ಬೆಳ್ಳುಳ್ಳಿನ ಕುಟ್ಟಿ ಕಶಿಂಗ ಹಾಕೇನ್ರಿ. ಸ್ವಲ್ಪ ಇದೇನಾಗಲ್ರಿ ಫ್ರೈ ಆಗಲ್ರಿ. ನೋಡ್ಬೋದು ನೀವು ಇವಾಗ ಫ್ರೈ ಆಗೈತಿ. ಇದಕ್ಕೆ ಸ್ವಲ್ಪ ಮಸಾಲೆ ಹಾಕೋಣ ರೀ. ಒಂದು ಸ್ವಲ್ಪ ಅರ್ಶಿನ ಪುಡಿ, ಆಮೇಲೆ ಸ್ವಲ್ಪ ಒಂದು ಟೀ ಸ್ಪೂನ್ ಆಗೋಷ್ಟು ಗರಂ ಮಸಾಲ ಮತ್ತು ಸಾಂಬಾರು ಪೌಡರ್ ರೀ. ಇಷ್ಟು ಹಾಕಿಬಿಟ್ಟು ನಾನು ಏನೀಗ ರೂಪ್ ಇಟ್ಕೊಂಡಿದ್ದುರ್ಲ ಸ್ವಲ್ಪ ಹಿಂಗೆ ಹಾಕೋದು. ಆಮೇಲೆ ನಾವೇನು ರೂಪ್ ಇಟ್ಕೊಂಡಿದ್ದುರ್ಲ ಟೊಮೆಟೊ ಈರುಳ್ಳಿ ಎಲ್ಲ ಪೇಸ್ಟ ಅದನ್ನು ಇಲ್ಲಿ ಹಾಕ್ತಾಯಿದ್ದೀನಿ ಸ್ವಲ್ಪ ರೀ, ಯಾಕಂದ್ರೆ ಆಲ್ರೆಡಿ ಕುದ್ದೈತ್ರಿ ಅದ. ಸ್ವಲ್ಪ ಇಲ್ಲಿ ಏನು ಮಾಡೋಣ ಅಂದ್ರೆ ಎಣ್ಣೆಯಾಗ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳು ರೀ.
ನೋಡಿರಿ, ಎಲ್ಲ ಚೆನ್ನಾಗಿದೆ ಮಿಕ್ಸ್ ಆದ ನಂತರ ಇವಾಗ ಮಿಕ್ಸರ್ ಪಾತ್ರೆದಾಗ ಸ್ವಲ್ಪ ನೀರು ನೀರು ಹಾಕಿಬಿಟ್ಟು ಅದನ್ನು ಕೂಡ ಇಲ್ಲಿ ಇದ್ರೊಳಗೆ ಹಾಕಾಕತ್ತೇನಿ. ನಾವು ಆವಾಗಲೇ ಕುದಿಸಿಟ್ಕೊಂಡಿವ್ರಲ್ಲ ಏನು ನೀರು, ಅದನ್ನು ಕೂಡ ಇವಾಗನ ಇಲ್ಲಿ ಹಾಕಬೇಕು. ಹಸಿ ಮೆಣಸಿನ್ಕಾಯಿ ಬ್ಯಾಡ ಅನ್ನೋರು ಇವಾಗೇನು ನಾವು ಒಗ್ಗರಣೆ ಹಾಕಿದ್ವಲ್ಲ ಆವಾಗಲೇ ನೀವು ಖಾರದ ಪುಡಿ ಕೂಡ ಹಾಕೋಬೋದು ರೀ. ಅಂದರೆ ಚಿಲ್ಲಿ ಪೌಡರ್ ಆವಾಗಲೇ ಹಾಕೋಬೇಕು. ಇವಾಗ ನೋಡಿರಿ, ಎಲ್ಲ ಹಾಕಿಬಿಟ್ಟು ಚೆನ್ನಾಗಿಲ್ಲಿ ಮಿಕ್ಸ್ ಮಾಡಾಕತ್ತೀನಿ ರೀ. ಜಾಸ್ತಿ ಏನು ನೀರು ಹಾಕಬಾರ್ದು ರೀ, ಒಂದು ಸ್ವಲ್ಪ ಗಟ್ಟಿನೇ ಇರಲಿ. ಸ್ವಲ್ಪ ಕೊತ್ತಂಬರಿ ತೊಳೆದ್ಬಿಟ್ಟು ಕಟ್ ಮಾಡಿ ಕೊತ್ತಂಬರಿ ಕೂಡ ಹಾಕೀನಿ ರೀ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಇವಾಗ ಹಾಕ್ತಾಯಿದ್ದೀನಿ. ಭಾಳ ಸಿಂಪಲ್ ಐತ್ರಿ ಮತ್ತು ಬೇಗ ಕೂಡ ಆಗ್ತೈತ್ರಿ ಇದು. ಈಗ ನೋಡಿರಿ, ಉಪ್ಪು ಹಾಕಿದ ನಂತರ ಚೆನ್ನಾಗಿ ಕುದಿಬೇಕ್ರಿ ಇದು. ನೀವು ನೋಡಿರ್ಬೋದು ರೋಡ್ ಸೈಡೆಲ್ಲ ಇದೇ ಥರ ಸಾಂಬಾರು ಕೊಡ್ತಾರೆ ರೀ ಇಡ್ಲಿ ಜೊತೆ, ಹಂಗೆ ಟೇಸ್ಟ್ ಕೂಡ ಅದೇ ಥರ ಬರ್ತೈತಿ. ಕೊನೆಯದಾಗ್ರಿ ನಾನು ಸ್ವಲ್ಪ ಏನು ಮಾಡೇನಂದ್ರೆ ಬೆಲ್ಲ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್ ರೀ, ನೀವು ಬೇಕಾತಂದ್ರೆ ಹಾಕೋಬೋದು, ಬೇಡ ಅಂತಂದ್ರೆ ಸ್ಕಿಪ್ ಕೂಡ ಮಾಡ್ಬೋದು ರೀ. ಇದೇನಾಗಬೇಕಂದ್ರೆ ಚೆನ್ನಾಗಿದೆ ಕುದಿಬೇಕ್ರಿ, ಭಾಳ ಗಟ್ಟಿ ಇರಬಾರ್ದು ಇಡ್ಲಿಗೆ ಸಾಂಬಾರು. ಯಾವಾಗಲೂ ಇಷ್ಟ ಪ್ರಮಾಣದಾಗ ತೆಳುವಾಗಿನೇ ಇದ್ರೇ ಟೇಸ್ಟ್ ಮಸ್ತ್ ಇರ್ತೈತಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ಸಕತ್ತೈತ್ರಿ. ಸ್ವಲ್ಪ ನೀವು ಕಲರ್ ಜಾಸ್ತಿ ಬೇಕಂದ್ರೆ ನೀವು ರೆಡ್ ಚಿಲ್ಲಿ ಪೌಡ್ರ್ ಕೂಡ ಸ್ವಲ್ಪ ಬಳಸ್ಬೋದು ರೀ. ಟೇಸ್ಟ್ ಕೂಡ ಮಸ್ತ್ ಐತ್ರಿ, ಟ್ರೈ ಮಾಡಿರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಎಲ್ರಿಗೂ ಬಾಯ್ ಬಾಯ್.